ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಅಬ್ಬಿಗೆರೆ ವಿನೋದ್ ಅಂತ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿಯಾಗಿದ್ದೀನಿ. ನಮ್ಮ ನಾರಾಯಣಗೌಡರ ಜೊತೆ ಇರ್ತೀನಿ. ಸುಮಾರು ಒಂದು 15-20 ವರ್ಷಗಳಿಂದ ಕನ್ನಡ ಪರ ಹೋರಾಟಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ನಮ್ಮ ರಾಘವೀರ್ ಸುರಾಗ್ ತುಂಬ ಆತ್ಮೀಯ ಗೆಳೆಯ. ತುಂಬ ಕಷ್ಟಪಟ್ಟು ಸಂಗೀತ ಕ್ಷೇತ್ರದಲ್ಲಿ ಮೇಲೆ ಬಂದಂಥ ಯುವಕ. ಅವರಿಗೆ ಒಂದು ಬೆನ್ನೆಲುಬಾಗಿ ರಾಜಶೇಖರ್ ನೂಲಿ ಅವರು ಅವ್ನಿಗೆ ಯಾವಾಗಲೂ ಜೊತೆಲಿ ಇದ್ಕೊಂಡು ಒಂದು ಗುರುಗಳ ಸ್ಥಾನದಲ್ಲಿ ಅವನ ಬೆಳವಣಿಗೆಗೆ ತುಂಬ ಒಂದು ಏನು ಮಾಡ್ಕೊಂಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಆ ರಾಜಶೇಖರ್ ನೂಲಿ ಸರ್ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ ಸುರಾಗ್ ಅವರು ಸ್ವಂತ ಶ್ರಮದಿಂದ ಬೆಳೆದು ಈಗ ಅವ್ರದ್ದೇ ಆದಂಥ ಒಂದು ಸಂಗೀತ ಕ್ಷೇತ್ರದಲ್ಲಿ ಒಂದು ಏನಿದೆ ಇದು ರಾಜ್ ನುಲಿ ಇವೆಂಟ್ಸ್ ವತಿಯಿಂದ ರಾಗ ಪಯಣ ಸೀಸನ್ 1 ಅಂತ ಮೊದಲನೆಯ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಈಗ ಅದು ಫೈನಲ್ ಫಿನಾಲೆ ಕಾರ್ಯಕ್ರಮ, ಫೈನಲ್ ಕಾರ್ಯಕ್ರಮ ಏನಿದೆ ತಿಂಗಳು ಸೆಪ್ಟೆಂಬರ್ 27ರಂದು ನಮ್ಮ ಇಲ್ಲಿ ಅಕ್ಷರ ಆಡಿಟೋರಿಯಂ ಬಸವೇಶ್ವರ ನಗರದಲ್ಲಿ ನಡೀತಾ ಇದೆ. ನಾನು ಬರ್ತಾ ಇದ್ದೀನಿ. ಎಲ್ಲ ಏನು ಫೈನಲ್ ಬಂದಿದ್ದೀರಾ, ಎಲ್ಲ ಕಂಟೆಸ್ಟೆಂಟ್ಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ರಾಘವೀರ್ ಸುರಾಗ್ಗೆ ಭವಿಷ್ಯದಲ್ಲಿ ಒಳ್ಳೆ ಒಳ್ಳೆ ಒಳ್ಳೇದಾಗಲಿ. ನಮಗೆ ಸಂಗೀತ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಹೆಸರು ಮಾಡುವಂಥ ಒಂದು ದೇವರು ಆಶೀರ್ವಾದ ಮಾಡಲಿ. ನಾನು ರಾಘವೀರ್ ಸುರಾಗ್ ತುಂಬ ನನಗೆ ತುಂಬ ಒಂದು 10 ವರ್ಷದಿಂದ ಪರಿಚಯ. ಅವನ ಬೆಳವಣಿಗೆ ನೋಡ್ತಾ ಖುಷಿ ಆಗ್ತಾ ಇದೆ ನನಗೆ. ಯಾಕಂದರೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಬಡವ್ರ ಮಕ್ಕಳು ಬೆಳಿಬೇಕು ಅಂತ. ಕಲೆ ಯಾರಪ್ಪನ ಸೊತ್ತಲ್ಲ. ಅವನಿಗೊಂದು ಸಂಗೀತ ಅನ್ನೋದು ಒಂದು ದೇವರು ಸರಸ್ವತಿ ಒಲ್ದಿದ್ದಾರೆ. ಆ ಸಂಗೀತ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು, ಹಾಗೆ ಎಷ್ಟೊಂದು ಪ್ರತಿಭಾವಂತರು ಇರೋಂಥವ್ರನ್ನ ಹೊರ ತರಬೇಕು ಅಂತ ಒಂದು ಈ ಪ್ರಯತ್ನದ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಒಂದು ಇವೆಂಟ್ ಮಾಡ್ತಾ ಇದ್ದಾರೆ. ಇದು ಎಲ್ಲ ಈ ಪ್ರತಿಭಾವಂತರು ಬರಬೇಕು, ನಮ್ಮ ಕನ್ನಡದ ಪ್ರತಿಭಾವಂತರು ಹೆಚ್ಚು ಹೆಚ್ಚು ಬರಬೇಕು, ಅವ್ರಿಗೆ ಹೆಚ್ಚು ಹೆಚ್ಚು ಅವಕಾಶಗಳು ಸಿಕ್ಬಿಟ್ಟು ಈ ನಾಡಿನಾದ್ಯಂತ ಗುರುತಿಸ್ಕೊಳ್ಳುವಂಥ ಒಂದು ಭಾಗ್ಯ ಅವ್ರಿಗೆಲ್ಲ ಸಿಗಲಿ ಅಂತ ಹೇಳ್ತಾ, ಸ್ನೇಹಿತರೆ, ನಾನು ಆ ದಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ, ತಾವು ಎಲ್ಲರೂ ಬನ್ನಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ. ನಮಸ್ತೆ.